ರಾಜ್ಯ bjpಯಲ್ಲಿ ಮತ್ತೆ ಬಿರುಗಾಳಿ, ಬಿವೈವಿ ರಾಜ್ಯಾಧ್ಯಕ್ಷ ಕುರ್ಚಿಗೆ ಕುತ್ತು, yatnal ಆಟಕ್ಕೂ ಹೈಕಮಾಂಡ್ ಬ್ರೇಕ್. ಇಷ್ಟು ದಿನ ಸೈಲೆಂಟ್ ಆಗಿದ್ದ ರಾಜ್ಯ bjpಯಲ್ಲಿನ ಬಣ ಬಡಿದಾಟ ಮತ್ತೆ ಮುನ್ನೆಲೆಗೆ ಬಂದಿದೆ. ಬಿ ವೈ vijayendra ಅವರನ್ನ bjp ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸದ ಹೊರತು ಕರ್ನಾಟಕ bjpಯಲ್ಲಿ ಬಣ ಬಡಿದಾಟ ನಿಲ್ಲಲ್ಲ ಅಂತೇಳಿ ಭಾವಿಸಿರೋ ಹೈಕಮಾಂಡ್ ಕೊನೆಗೂ ಖಡಕ್ ನಿರ್ಧಾರಕ್ಕೆ ಬಂದಿದೆ. ಹಾಗಾದ್ರೆ ಆ ನಿರ್ಧಾರ ಬಿ ವೈ vijayendra ಮತ್ತು basangouda patil yatnal ಬಣಗಳಿಗೆ ಬಿಗ್ ಶಾಕ್ ಕೊಡುತ್ತಾ? ಹಾಗಾದ್ರೆ ರಾಜ್ಯ bjpಯಲ್ಲಿ ನಡೆಯುತ್ತಿರೋದೇನೋ, ಹೈಕಮಾಂಡ್ ಮಟ್ಟದಲ್ಲಿ ಏನೆಲ್ಲ ಚರ್ಚೆಗಳಾಗಿವೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಸೆಂಬ್ಲಿ ಸೆಷನ್ ಮುಗಿಯೋವರೆಗೂ ತಣ್ಣಗಾಗಿದ್ದ bjp ಬಣಬಡಿದಾಟ ಇದೀಗ ಮತ್ತೆ ತಾರಕಕ್ಕೇರುವ ಎಲ್ಲಾ ಲಕ್ಷಣಗಳು ಗೋಚರಿಸುತ್ತಿವೆ. ಬಿ ವೈ vijayendra ಅವರನ್ನ bjp ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸಲೇಬೇಕು ಅಂತೇಳಿ ಪಟ್ಟು ಹಿಡಿದಿರೋ yatnal ಬಣ ಮುಂದಿನ ವಾರದಲ್ಲಿ ಮತ್ತೆ ಸಭೆ ಸೇರುವ ಬಗ್ಗೆ ಚರ್ಚೆ ನಡೆಸಿದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ನಿಮ್ಗೆ ಗೊತ್ತಿರಲಿ, ವಿಧಾನಮಂಡಲ ಅಧಿವೇಶನದ ಹಿನ್ನೆಲೆಯಲ್ಲಿ vijayendra ಬದಲಾವಣೆ ಬಗ್ಗೆ ಸತತ ಒತ್ತಡ ಹೇರುವ ತಂತ್ರ ನಡೆಸಿದ್ದ yatnal ಬಣದ ಮುಖಂಡರು ಬ್ರೇಕ್ ತಗೊಂಡಿದ್ರು. ಆದ್ರೆ ಇದೀಗ ಅಧಿವೇಶನ ಮುಗಿದ ಹಿನ್ನೆಲೆಯಲ್ಲಿ ತಮ್ಮ ಪ್ರಯತ್ನವನ್ನ ಮುಂದುವರಿಸಲು ಉದ್ದೇಶಿಸಿದ್ದಾರೆ. ಇದೇ ವೇಳೆ yatnal ಮತ್ತು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅವರ ಬಣಗಳ ನಡುವೆ ವೀರಶೈವ ಲಿಂಗಾಯತ ಸಮುದಾಯದ ಬೆಂಬಲ ಪ್ರದರ್ಶಿಸಲು ಸಮಾವೇಶ ನಡೆಸುವ ಸಂಬಂಧ ಪೈಪೋಟಿ ಏರ್ಪಟ್ಟಿತ್ತು. ಇದಕ್ಕೆ ಸಂಬಂಧಿಸಿ ಪೂರ್ವ ಸಿದ್ಧತಾ ಸಭೆಗಳನ್ನು ನಡೆಸತೊಡಗಿದ್ವು. ಆ ಬಳಿಕ ವರಿಷ್ಠರ ಸೂಚನೆ ಹಿನ್ನೆಲೆಯಲ್ಲಿ ಮತ್ತು ಅಧಿವೇಶನದ ಪ್ರಯುಕ್ತ ಪೂರ್ವ ಸಿದ್ಧತಾ ಸಭೆಗಳಿಗೆ ಎರಡು ಬಣಗಳು ಬ್ರೇಕ್ ಹಾಕಿದ್ವು. ಆದ್ರೆ ಇದೀಗ ಮತ್ತೆ ಸಭೆಗಳಿಗೆ ಚಾಲನೆ ನೀಡುವರು ಅಥವಾ ಕೈ ಬಿಡುವರು ಎಂಬುದನ್ನ ಕಾದು ನೋಡಬೇಕಾಗಿದೆ. ಹೀಗೆ yatnal ಬಣ ಮತ್ತೆ ಆಕ್ಟಿವ್ ಆಗಿರೋ ಹೊತ್ತಿನಲ್ಲಿ ಅತ್ತ ದಿಲ್ಲಿಯಲ್ಲಿ ರಾಜ್ಯ bjpಯ ತಟಸ್ಥ ಬಣ ಬೇರೆಯದ್ದೇ ಪ್ಲಾನ್ ಹಿಡಿದಿದೆ. ಆ ಪ್ಲಾನ್ ಬಿ ವೈ vijayendra ಮತ್ತು basangouda patil yatnal ಎರಡು ಬಣಗಳಿಗೂ ಬಿಗ್ ಶಾಕ್ ಕೊಟ್ಟಿದೆ. amith sha ಜೊತೆ bommai ಚರ್ಚೆ, ಲಿಂಗಾಯತ ನಾಯಕನಿಗೆ ರಾಜ್ಯಾಧ್ಯಕ್ಷ ಪಟ್ಟ. ಹೌದು ವೀಕ್ಷಕರೇ, ರಾಜ್ಯ bjp ಅಧ್ಯಕ್ಷ ಪಟ್ಟವನ್ನ bsy ಪುತ್ರ ಬಿ ವೈ vijayendra ಅವರಿಗೆ ಕಟ್ಟಿದಾಗ್ನಿಂದಲೂ yatnal ಬಣ ರೊಚ್ಚಿಗೆದ್ದಿದೆ. ಜೊತೆಗೆ yatnal ಬಣ ಸೇರೋರ ಸಂಖ್ಯೆಯು ಹೆಚ್ಚಾಗ್ತಾನೆ ಇದೆ. ಬಿ ವೈ vijayendra ಪಕ್ಷದಲ್ಲಿ ಕಿರಿಯ ಮತ್ತು ಅವರಿಗೆ ರಾಜಕೀಯ ಅನುಭವ ಕಡಿಮೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇಂಥ ಟೈಮಲ್ಲಿ yatnal ಬಣಕ್ಕೆ ಪಟ್ಟ ಕಟ್ಟಿದ್ರೆ ಅದು ಮತ್ತೊಂದು ಬಣ ಬಡಿದಾಟಕ್ಕೆ ಎಡೆಮಾಡಿಕೊಟ್ಟಂತಾಗುತ್ತೆ. ಇದರಿಂದ ಕರ್ನಾಟಕ bjpಯಲ್ಲಿ ಅದೇಗೆ ಒಗ್ಗಟ್ಟನ್ನ ಕಾಪಾಡಬೇಕು ಅಂತೇಳಿ ಸಿಕ್ಕಾಪಟ್ಟೆ ತಲೆ ಕೆಡಿಸಿಕೊಂಡಿದ್ದ ಹೈಕಮಾಂಡ್ಗೆ ಮಾಜಿ ಸಿಎಂ ಬಸವರಾಜ bommai ಆಪದ್ ಬಾಂಧವನಂತೆ ಕಂಡು ಬಂದಿದ್ದಾರೆ. bommai ಜೊತೆ amith sha ಸುದೀರ್ಘ ಚರ್ಚೆ ನಡೆಸಿದ್ದಾರೆ. ಆ ಕುರಿತ ಫೋಟೋವೊಂದನ್ನ ಸಂಸದ ಬಸವರಾಜ bommai ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಹೀಗಾಗಿ ಸದ್ಯದಲ್ಲೇ ಬಿ ವೈ vijayendra ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಯೋದು ಫಿಕ್ಸು ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಲಿಂಗಾಯತ ಸಮುದಾಯದ ಪ್ರಬಲ ನಾಯಕರಾದ bsyediyurappa ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ bjp ಸಂಘಟನೆಯಾಗಿತ್ತು.
ಅಲ್ಲದೆ bjpಯಲ್ಲಿ ಲಿಂಗಾಯತ ನಾಯಕರ ಸಂಖ್ಯೆಯು ಅಧಿಕವಾಗಿದೆ. ಈ ಹಿನ್ನೆಲೆ ಪ್ರಮುಖ ಹುದ್ದೆಗಳು ಅವರ ಕೈಯಲ್ಲೇ ಇದ್ರೆ ಕರ್ನಾಟಕದಲ್ಲಿ bjpಗೆ ಒಳ್ಳೆಯದು ಅನ್ನೋದು ಹೈಕಮಾಂಡ್ ಲೆಕ್ಕಾಚಾರವಂತೆ. ಇದೇ ಕಾರಣಕ್ಕೆ bsyediyurappa ಅವರ ನಂತರ ಅವರ ಪುತ್ರ by vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಿತ್ತು. ಆದ್ರೆ by vijayendra ಅವರ ನಾಯಕತ್ವವನ್ನ ಕೆಲ ಲಿಂಗಾಯತ ನಾಯಕರು ಈವರೆಗೆ ಒಪ್ಪಿಕೊಂಡಿಲ್ಲ. ಈ ಪೈಕಿ basangouda patil yatnal ಬಣ ಕೂಡ ಪ್ರಮುಖವಾಗಿದೆ. ಹೈಕಮಾಂಡ್ ಹಲವು ತಿಂಗಳ ಹಿಂದೆಯೇ ರಾಜ್ಯಾಧ್ಯಕ್ಷರ ಬದಲಾವಣೆ ಸುಳಿವು ಕೊಟ್ಟಿತ್ತು. ಈ ಹಿನ್ನೆಲೆ yatnal ಸೇರಿದಂತೆ ಹಲವು ಲಿಂಗಾಯತ ನಾಯಕರು ರಾಜ್ಯಾಧ್ಯಕ್ಷರ ಚುನಾವಣೆಗೆ ಸ್ಪರ್ಧಿಸಲು ತೊಡೆ ತಟ್ಟಿದ್ದಾರೆ. ಎರಡು ಬಣದವರು ಲಿಂಗಾಯತ ಸಮುದಾಯದ ನಾಯಕರ ಪ್ರತ್ಯೇಕ ಸಭೆ ನಡೆಸಿ ತಂತ್ರಗಾರಿಕೆ ರೂಪಿಸಿದ್ರು. ಇನ್ನ yatnal ಅವರು ಲಿಂಗಾಯತ ನಾಯಕರನ್ನೇ ತಮ್ಮ ಬಣದಿಂದ ರಾಜ್ಯಾಧ್ಯಕ್ಷರ ಚುನಾವಣೆಗೆ ಕಣಕ್ಕಿಳಿಸಲು ನಿರ್ಧರಿಸಿದ್ರು. ಈ ಪೈಕಿ ಬಸವರಾಜ bommai ಹಾಗೂ ಕೇಂದ್ರ ಸಚಿವರು ಆಗಿರುವ ಲಿಂಗಾಯತ ಸಮುದಾಯದ ವಿ ಸೋಮಣ್ಣ ಅವರ ಹೆಸರುಗಳು ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೇಳಿ ಬಂದಿದ್ವು. ಯಡಿಯೂರಪ್ಪ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ ನಂತರ ಮತ್ತೊಬ್ಬ ಲಿಂಗಾಯತ ನಾಯಕನಿಗೆ ಸಿಎಂ ಸ್ಥಾನ ಕೊಡಲು ಹೈಕಮಾಂಡ್ ನಿರ್ಧರಿಸಿತ್ತು. ಇದೇ ಕಾರಣಕ್ಕೆ ಲಿಂಗಾಯತ ಸಮುದಾಯದ ಬಸವರಾಜ bommai ಅವರನ್ನ ಸಿಎಂ ಅಂತ ಘೋಷಿಸಿತ್ತು. ಹೀಗಾಗಿ bjp ರಾಜ್ಯಾಧ್ಯಕ್ಷರಾಗಿ ಬಸವರಾಜ bommai ಅವರನ್ನ ಆಯ್ಕೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಮಾಜಿ ಸಿಎಂ ಬಸವರಾಜ bommai ಅವರು bjp ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ್ರೆ yatnal ಮತ್ತು by vijayendra ಬಣಗಳ ಮಧ್ಯೆ ಬೆಂಕಿ ತಣ್ಣಗಾಗುತ್ತಾ? ರಾಜ್ಯ bjpಯಲ್ಲಿ ಒಗ್ಗಟ್ಟನ್ನ ಕಾಪಾಡೋ ಹೈಕಮಾಂಡ್ ಪ್ಲಾನ್ ನಿಜಕ್ಕೂ ಸಕ್ಸಸ್ ಆಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.